ಆತ್ಮೀಯ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ನನ್ನ ಮಾತೇ ಕಥೆಯಲ್ಲಿ ನಾನು ಒಲಿದಂತೆ ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ನೀವು ನಮ್ಮ ಜೊತೆಗೆ ಫಾಲೋ ಮಾಡ್ತಾಯಿರಿ ಸದಾ. ನಾನು ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಅಥವಾ ನೀವು ಇಷ್ಟಪಡಬಹುದಾದಂಥ ಸಬ್ಜೆಕ್ಟ್ಗಳನ್ನು ನಿರಂತರವಾಗಿ ಮಾತನಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತು ನಾನು ಈ ಕಾವ್ಯ ಪರಂಪರೆಯ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದಲ್ಲಿ ನಾಲ್ಕು ತಂತಿಯ ಕವಿ ಬೇಂದ್ರೆ ಏನಿದ್ದಾರೆ, ಬೇಂದ್ರೆಯವರ ಕಾವ್ಯ ಸೆಳೆದಿರುವಷ್ಟು ಕನ್ನಡದಲ್ಲಿ ಮತ್ತೊಬ್ಬ ಕವಿ ಇನ್ಯಾರು ನಮಗೆ ಕಾಣ್ತಾ ಇಲ್ಲ ಅನಿಸುತ್ತೆ. ಭಾಳ ಪ್ರಮುಖ ಕವಿಗಳಿದ್ದಾರೆ. ಕುವೆಂಪುವಿಂದ ಪ್ರಾರಂಭವಾಗಿ ಬಿ.ಆರ್. ಲಕ್ಷ್ಮಣ್ ರಾವ್ವರೆಗೆ ಭಾಳ ಅದ್ಭುತವಾದಂತಹ ಕವಿತೆಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡುವಂಥ ಹಲವಾರು ಕವಿಗಳಿದ್ದಾರೆ. ಬಟ್ ಈ ಕಾವ್ಯ ಪರಂಪರೆ, ಕಾವ್ಯ ಲೋಕ ಏನಿದೆ ಅದು ಬಹಳ ವಿಶಿಷ್ಟ ಆಗಿರುವಂಥದ್ದು. ನನಗೆ ಗೌತಮ್ ಬುದ್ಧ ಭಾಳ ಸಾರಿ ಎಚ್ಚರಿಸ್ತಾ ಇರ್ತಾರೆ. ಏನಂತಂದರೆ, ಮಧ್ಯರಾತ್ರಿಯಲ್ಲಿ ತಾನು ಎದ್ದು ಹೊರಡ್ತಾರೆ ಲೋಕ ಚಿಂತನೆಗಾಗಿ, ತನ್ನ ರಾಜ್ಯವನ್ನು, ತನ್ನ ದೊರೆತನವನ್ನು, ತನ್ನ ರಾಜ್ಕುಮಾರತನವನ್ನು, ಅಂದರೆ ಲೆಗಸಿ ಏನಿದೆ, ಮುಂದೆ ಅವರು ರಾಜ ಆಗಬೇಕು ಅಂತದನ್ನೆಲ್ಲ ಬಿಟ್ಟುಕೊಟ್ಟು ಹೊರಟು ಹೋಗ್ತಾರೆ. ನೀವು ರಾಮನನ್ನು ಕೂಡ ಅದೇ ರೀತಿ ಭಾವಿಸೋದಾದರೆ, ರಾಮ ಕೂಡ ಕಾಡಿಗೆ ಇವೆಲ್ಲವುಗಳನ್ನು ಬಿಟ್ಟು ಹೋಗ್ತಾನೆ. ಅಂದರೆ ನಾವು ಆದರ್ಶವನ್ನು ಏನು ಪೂಜಿಸ್ತೇವೆ ಅಲ್ಲ, ಅವರೆಲ್ಲವರು ಯಾರ್ಯಾರ ಎಲ್ಲ ಆದರ್ಶ ಅಂತ ಅಂದ್ಕೊಳ್ತೀವಿ, ಅವರು ತ್ಯಾಗದಿಂದ, ಧೀರತನದಿಂದ, ಹೃದಯ ವೈಶಾಲ್ಯದಿಂದ, ಬಹುತ್ವದಿಂದ ಬಹಳ ಜನರನ್ನೆಲ್ಲವರನ್ನು ಒಳಗೊಳ್ಬೇಕಾದಂಥ ಒಂದು ಸತ್ಯವನ್ನು ಹೇಳುವ ಕಾರಣಕ್ಕೆ ಮುಂದೋಗ್ತಾ ಮುಂದೋಗ್ತಾ ಹೋಗ್ತಾರೆ. ನಾನು ಇತ್ತೀಚೆಗೆ ಈ ಸೇವಾಲಾಲ್ ಅವರ ಕುರಿತು ಓದ್ತಾ ಇದ್ದೆ. ನಾನು ಬಹಳ ಅದ್ಭುತವಾದಂಥ ಒಂದು ಇತಿಹಾಸ ಕಣ್ರಿ. ನೋಡಿ, ಈ ಲಮಾಣಿಗಳು ಅಂದರೆ ಒಂಥರ ಧೀರರು ಅವರು. ಆ ಜನ ಬಹು ಹಿಂದೆ ವ್ಯಾಪಾರಕ್ಕಾಗಿ, ಅಂದರೆ ಈ ಸಾಗಾಟಕ್ಕಾಗಿ ಸರಕು ಸರಂಜಾಮುಗಳನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸಾಗಿಸ್ತಾ ಇರುವಂತಹ ಒಂದು ವಿಶಿಷ್ಟ ಜನಾಂಗ. ಆ ಜನಾಂಗಕ್ಕೆ ಸೇವಾಲಾಲು ತನ್ನ ಜನಾಂಗದ ಎಲ್ಲ ಹುಳುಕುಗಳನ್ನು, ಅಂದರೆ ನೀವು ಇದರಿಂದ ಮುಕ್ತ ಆಗಬೇಕು, ಮದ್ಯದಿಂದ ಮುಕ್ತ ಆಗಬೇಕು, ವ್ಯಸನದಿಂದ ಮುಕ್ತ ಆಗಬೇಕು, ಆಮೇಲೆ ಕಂದಾಚಾರಗಳಿಂದ ಮುಕ್ತ ಆಗಬೇಕು, ಮೂಢನಂಬಿಕೆಗಳನ್ನು ಬಿಡಬೇಕು, ಹೀಗೆ ಎಚ್ಚರಿಸ್ತಾ ಎಚ್ಚರಿಸ್ತಾ ತನ್ನ ಧೀರೋದಾತ್ತ ಸಾಹಸದಿಂದಾಗಿ ಒಂದು ಪ್ರಮುಖವಾದಂಥ ಸ್ಥಾನವನ್ನು ಪಡಿತಾನೆ. ಹೀಗೆ ನಾನೇನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ನೀವು ಏನಾದರೂ ಒಂದು ಬಹಳ ಅದ್ಭುತವಾದದ್ದನ್ನು ಸಾಧಿಸಬೇಕಿದ್ರೆ, ಅಥವಾ ನಾವು ಯಾರನ್ನಾದರೂ ಇವತ್ತು ಆರಾಧಿಸ್ತೀವಿ ಅಂತಂದರೆ, ಆತ ಬಹಳ ದೊಡ್ಡದಾದಂಥ ಒಂದು ಕೊಡುಗೆಯನ್ನು ಸಮಾಜಕ್ಕೆ ಬಿಟ್ಟು ಹೋಗಬೇಕಾಗುತ್ತೆ. ಸೊ ಈ ಥರ ನಾವು ಭಾಳಷ್ಟು ಜನರನ್ನು ನೋಡ್ತಾ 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 ಹೋಗ್ತೀವಿ. ನನಗೆ ಈ ಕಾವ್ಯ ಪರಂಪರೆಯನ್ನು ನೋಡಿಕೊಂಡಾಗ ಬ್ರೆಕ್ಟ್, ನೀಶೆ ಇವರಿಂದ ಪ್ರಾರಂಭವಾಗೋದನ್ನು ಭಾಳ ಕುತೂಹಲದಿಂದ ನಾನು ಓದ್ತೀನಿ. ಯಾಕಂತಂದರೆ ನೋಡಿ, ಕ್ರಿಶ್ಚಾನಿಟಿಯ ಪಾರಮ್ಯದಲ್ಲಿ ಜರ್ಮನಿ ಅಥವಾ ಈ ಪಾಶ್ಚಾತ್ಯ ದೇಶಗಳಲ್ಲಿ ಏನು ಕ್ರಿಶ್ಚಾನಿಟಿಯ ಪಾರಮ್ಯ ಇತ್ತು, ಆಗ ಆ ಕ್ರಿಶ್ಚಾನಿಟಿ ಎಷ್ಟು ಜಡತ್ವದಿಂದ ಕೂಡ್ಕೊಂಡಿತ್ತು ಅಂದರೆ, ಎಷ್ಟು ಕರ್ಮಠವಾಗಿತ್ತು ಅಂತಂದರೆ, ಆವತ್ತಿನ ಕಾಲದಲ್ಲಿ ಈ ಧರ್ಮ ಪ್ರಭುತ್ವವನ್ನು ವಿರೋಧಿಸ್ತಾ ಇರುವಂಥ ಭಾಳಷ್ಟು ಕವಿಗಳು ದೇಶವನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಬ್ರೆಕ್ಟು ಜನಸಾಮಾನ್ಯರ ಪರವಾಗಿ ಚಿಂತಿಸ್ತಾನೆ, ಬಟ್ ಬ್ರೆಕ್ಟನನ್ನು ತನ್ನ ದೇಶದಲ್ಲಿ ಉಳಿಸ್ಕೊಳ್ಳಿಕ್ಕೆ ಆಗಲ್ಲ ಆ ದೇಶದವರಿಗೆ. ಹಾಗೆಯೇ ನೀವು ವರ್ಡ್ಸ್ವರ್ತನ ವಿಚಾರ ತಗೊಳ್ಳಿ, ಭಾಳಷ್ಟು ಕವಿಗಳು ಅವರು ತಮ್ಮ ಕವಿತ್ವದ ಕಾರಣಕ್ಕೆ, ತಾವು ಏನು ಸಾಹಿತ್ಯವನ್ನು ಕೊಡ್ತಾ ಇದ್ದೀವಿ ಆ ಕಾರಣಕ್ಕೆ ತಮ್ಮ ಊರನ್ನು ಬಿಟ್ಟು ಹೋಗುವಂತಹ ಪ್ರಸಂಗವನ್ನು ನಾವು ನೋಡ್ತೀವಿ. ನೀಶೆ ಒಂದು ಕಡೆ ಹೇಳ್ತಾರೆ, ಸತ್ತ ಬಿಡಿ ದೇವರು ಅನ್ನೋ ಲೆಕ್ಕದಲ್ಲಿ. ಅಂದರೆ ನಾನು ಅದನ್ನು ಒಂದು ನನ್ನ ಲೇಖನದಲ್ಲಿ ಬರಿತೀನಿ, ದೇವರು ಸತ್ತ ಸುದ್ದಿಯನ್ನು ತಂದಂಥ ನೀಶೆ ಪವಿತ್ರಾತ್ಮನಾದ ಅಂತ ಹೇಳುವಂಥದ್ದು. ಸೊ ಈ ಕಾವ್ಯ ಪರಂಪರೆಯಲ್ಲಿ ಯಾರ್ಯಾರೆಲ್ಲ ಏನು ಅನುಭವಿಸಿದ್ದಾರೆ ಅಂದರೆ ಅವರ ಅನುಭವ ಏನಿದೆ ಅದು ಕಾವ್ಯವಾಗಿ ಪ್ರವಹಿಸಿದೆ. ಮತ್ತು ಬಹಳ ಕಠಿಣವಾದಂಥ ಭಾಳ ಸವಾಲಿನ ಜೀವನ, ತಮ್ಮ ದೇಶವನ್ನು ಬಿಟ್ಟು ಹೋಗುವಂಥದ್ದು, ತಾವು ಸ್ವಾತಂತ್ರ್ಯವನ್ನು ಕಳ್ಕೊಂಡು ಹೋಗುವಂಥದ್ದು, ಕುಟುಂಬವನ್ನು ಕಳ್ಕೊಂಡು ಹೋಗುವಂಥದ್ದು, ಕುಟುಂಬದ ಬಹಳ ಪ್ರೀತಿ ಪಾತ್ರವನ್ನು ಕಳ್ಕೊಳ್ಳುವಂಥದ್ದು, ಹೀಗೆ ತಮ್ಮ ತ್ಯಾಗದಿಂದ, ತಮ್ಮ ದುರಂತಮಯ ಬದುಕಿನಿಂದ ಅವರು ಈ ಸಾಹಿತ್ಯವನ್ನು ಒಂಥರ ಜರಡಿಯಲ್ಲಿ ಹಾಕಿ ಹಿಡಿದ ಹಾಗೆ ನಮಗೆ ಕಾವ್ಯವನ್ನು ಪ್ರವಹಿಸಿದ್ದಾರೆ. ಹಾಗಾಗಿ ನನಗೆ ಕಾಡುವಂಥದ್ದು ಒಂದು ಶತಮಾನದ ಹಿಂದೆ, ಬಹುಶಃ ಒಂದು ಶತಮಾನಕ್ಕಿಂತ ಹಿಂದೆ ನೀಶೆ, ಬ್ರೆಕ್ಟು ಇವ್ರದ್ದೆಲ್ಲ ಕಾಲದಲ್ಲಿ ಅವರೆಲ್ಲರೂ ಆವತ್ತಿನ ಧರ್ಮಪ್ರಭುತ್ವವನ್ನು ವಿರೋಧಿಸ್ತಾ ವಿರೋಧಿಸ್ತಾ ಒಂದು ಸಮಾಜದ ಕನಸನ್ನು ಕಾಣ್ತಾರೆ. ನಾವು ಇವತ್ತಿನ ಸಂದರ್ಭದಲ್ಲಿ ನಿಂತು ನೋಡಿದಾಗ ಇವತ್ತು ಕುವೆಂಪು ಅವರು ಕೂಡ ಇಲ್ಲಿಯ ಜಡತ್ವವನ್ನು, ಇಲ್ಲಿಯ ಕಂದಾಚಾರಗಳನ್ನು, ಇಲ್ಲಿಯ ಮೂಢನಂಬಿಕೆಗಳನ್ನು, ಇಲ್ಲಿಯ ಪುರೋಹಿತಶಾಹಿ ಪಾರಮ್ಯವನ್ನು, ಇವುಗಳೆಲ್ಲವನ್ನು ಪ್ರಶ್ನಿಸ್ತಾ ಪ್ರಶ್ನಿಸ್ತಾ ಜನರಿಗೆ ಒಂದು ವಿವೇಕವನ್ನು ಕೊಡ್ತಾರೆ. ನಾವು ಈ ಒಂದು ಶತಮಾನ ಅಥವಾ ಒಂದು ಶತಮಾನಕ್ಕಿಂತ ಹೆಚ್ಚು ಅವಧಿಯನ್ನು ತಗೊಂಡಾಗ ನಾವು ಇವತ್ತು ಪ್ರಜಾಪ್ರಭುತ್ವದ ಕಾಲದಲ್ಲಿದ್ದೀವಿ. ನಾನು ಭಾಳ ಮುಂಜಾನೆ ಸಂದರ್ಭದಲ್ಲಿ ಯೋಚನೆ ಮಾಡ್ತಾ ಇದ್ದೆ, ಪ್ರಜಾಪ್ರಭುತ್ವ, ಈ ಪ್ರಜಾಪ್ರಭುತ್ವದಲ್ಲಿ ಪ್ರಜಾವನ್ನು ತೆಗೆದುಬಿಟ್ರೆ ಬರೀ ಪ್ರಭುತ್ವ ಮಾತ್ರ ಉಳ್ಕೊಂಡ್ಬಿಡುತ್ತೆ ಅಂತ. ಅಂದರೆ ಈ ಆಡಳಿತಗಾರರು ಅಥವಾ ಈ ಫಲಾನುಭವಿಗಳೇನಿದ್ದಾರೆ ಅಂದರೆ ಶ್ರೀಮಂತ ವರ್ಗ, ಅವರಿಗೆ ಪ್ರಜಾ ಬೇಕಾಗಿಲ್ಲ, ಬರೀ ಪ್ರಭುತ್ವ ಬೇಕಾಗಿದೆ. ಬಟ್ ಪ್ರಜಾ ಯಾರಿಗೆ ಬೇಕು? ಸಾಹಿತಿಗಳಿಗೆ ಬೇಕು, ಕವಿಗಳಿಗೆ ಬೇಕು, ಆಮೇಲೆ ಚಿಂತಕರಿಗೆ ಬೇಕು. ನಾವು ಇವತ್ತು ಸಮಷ್ಟಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಇಡೀ ಭೂಮಿಯ ಆರೋಗ್ಯವನ್ನು ಬಯಸ್ತಾ ಇದ್ದೀವಿ. ಭೂಮಿ ಬೆಚ್ಚಗಾಗಿಬಿಟ್ರೆ ಜನ ಸತ್ತೋಗ್ಬಿಡ್ತಾರೆ, ಪ್ರಾಣಿ ಪಕ್ಷಿ ಸಂಕುಲ ಸತ್ತೋಗ್ಬಿಡುತ್ತೆ, ಜೇನು ನಾಶ ಆಗ್ತಾಯಿದೆ. ಜೇನು ನಾಶದ ನಾಶ ಯಾವ ಸಂಕೇತವನ್ನು ಪ್ರತಿಬಿಂಬಿಸ್ತಾ ಇದೆ ಅಂತಂದರೆ, ಜೇನಿಗೆ ಇಲ್ಲಿ ಬದುಕಲಿಕ್ಕೆ ಆಗದೇ ಇರುವಂತಹ ವಾತಾವರಣ ಸೃಷ್ಟಿಯಾಗಿದೆ, ಅಂದರೆ ವಾತಾವರಣ ಕಲುಷಿತವಾಗಿದೆ. ಸೊ ಜೇನು ಬದುಕದ ನಾಡಿನಲ್ಲಿ ಜನ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ನಾವು ಇವತ್ತು ಕಾವ್ಯದ ಮುಖಾಂತರವಾಗಿ, ಸಾಹಿತ್ಯದ ಮುಖಾಂತರವಾಗಿ, ಪತ್ರಿಕೋದ್ಯಮದ ಮುಖಾಂತರವಾಗಿ ಇವತ್ತಿನ ಆಧುನಿಕ ಯಾಂಬು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ರ ಮೂಲಕವಾಗಿ ನಾವು ಏನು ಮಾಡ್ಬೋದು ಅಂತಂದರೆ, ನಮ್ಮ ನಾಳೆಯ, ಅಂದರೆ ನಮ್ಮ ಭವಿಷ್ಯದ ಒಳ್ಳೆಯತನವನ್ನು, ಅಂದರೆ ನಾವಿಲ್ಲಿ ಉಳಿಸ್ಕೊಳ್ಬೇಕಾಗಿರುವಂತಹ ಪರಿಸರದ ಬಗ್ಗೆ, ನಾವು ರಕ್ಷಿಸ್ಕೊಳ್ಬೇಕಾದಂತಹ ನೀರಿನ ಬಗ್ಗೆ, ನಾವು ರಕ್ಷಿಸ್ಕೊಳ್ಬೇಕಾದಂಥ ಇಲ್ಲಿಯ ಮಣ್ಣಿನ ಬಗ್ಗೆ, ಅಂದರೆ ಒಟ್ಟಾರೆ ಭೂಮಿಯ ಬಗ್ಗೆ ನಾವು ಬಹಳ ಚಿಂತಿಸಬೇಕಾದಂಥ ಅನಿವಾರ್ಯತೆ ಇವತ್ತಿದೆ. ಹಾಗಾಗಿ ನಮ್ಮ ಕಾವ್ಯ ಪರಂಪರೆಯನ್ನು ಸಂಪೂರ್ಣವಾಗಿ ನಾವು ಒಂದು ಎಪಿಸೋಡ್ನಲ್ಲಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾನು ಯಾವ